ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata Safari ಒಂದು ಗಾಡಿ ಕಳ್ಸಿಕೊಟ್ಟಿದ್ರು.
ಹಾಂ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಸರ್, 2022.
22.
ಹಾಂ ಸರ್.
ಓನರ್ ಎಷ್ಟಾಗಿದಾರಣ್ಣ?
Owner first owner.
Documents running ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ರೆಡಿ ಇದೆ.
ಓನರ್ ಎಷ್ಟಂದ್ರೆ ನೀವು?
First owner.
ನೀವು ಫಸ್ಟ್ ಓನರಾ?
ಹೌದು.
ಲೋನ್ ಐತಲ್ಲ ಗಾಡಿ ಮೇಲೆ ಏನಾರ?
ಸರ್?
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಸರ್?
ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಇಲ್ಲ, ಲೋನ್ ಕಡೆ ಕ್ಲಿಯರ್ ಮಾಡೇನು ಕೊಡಲ್ಲ.
ಕಂಟಿನ್ಯೂ.
ಹಾಂ.
ಎಷ್ಟು ಬರ್ತದೆ ತಿಂಗಳಿಗೆ EMI ಗಾಡಿ?
EMI ಇದು 38,800.
ಇನ್ನು ಎಷ್ಟು ವರ್ಷ ಐತೆ ಅಂತ EMI?
Sir, ಅದು 72 ಮಂತ್ಸಲ್ಲಿ 18 ಮಂತ್ಸ್ ಕಂಪ್ಲೀಟ್ ಆಗಿದೆ.
ಹೌದಾ?
ಹಾಂ.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರೆ ಗಾಡಿಗೆ?
Down payment 8 lakhs.
8 lakhs ಆಗಿದೆ.
ಹಾಂ.
ಇದು ಫೀಚರ್ಸ್ ಸರ್ ಗಾಡಿದು?
ಸರ್, ಫ್ಯೂಚರ್ಸ್ ವೆಂಟಿಲೇಟೆಡ್ ಸೀಟ್ಸ್ ಇದೆ. ಮತ್ತೆ ನಿಮಗೆ ಕಾರಲ್ಲಿ ಮೂಮೆಂಟ್ಸ್ ಇದಾವೆ. ಮತ್ತೆ ಆಟೋ ಬ್ರೇಕ್ ಇದೆ.
ಸ್ಟೇರಿಂಗ್ ಕಂಟ್ರೋಲ್ ಎಲ್ಲ ಬರ್ತದೆ?
ಹಾಂ, ಎವ್ರಿಥಿಂಗ್.
ಎವ್ರಿಥಿಂಗ್ ಎಲ್ಲ ಬರ್ತದೆ. ಸಫಾರಿ ಏನದು?
ಹಾಂ, ಸಫಾರಿ 23ಯಲ್ಲಿ ರಿಜಿಸ್ಟರ್ ಆಗಿರೋದು.
ಹೌದಾ?
ಹಾಂ, 22 ಮಾಡಲ್.
ಹ್ಞೂ ಹ್ಞೂ ಅಲಾಯ್ ವೀಲ್ಸ, ಮ್ಯಾಗ್ ವೀಲ್ಸ್ ಇದು?
ಇದು ಮ್ಯಾಗ್ವಿಲ್ಗೆ ಬರುತ್ತೆ.
ಮ್ಯಾಗ್ ವೀಲಾ?
ಹಾಂ.
ಗಾಡಿಯಲ್ಲಿ ಸರ್ ಲೊಕೇಶನ್ ಇರೋದು?
ಗಾಡಿ ಸರ್ ಲೊಕೇಶನ್ ರಾಯಚೂರು ಡಿಸ್ಟಿಕ್.
ಹಾಂ. ರಾಯಚೂರು. ಲೋಕಲ್ ಹೊರಗಡೆ ಆಯ್ತಾ?
ಹಾಂ ಸರ್.
ಲೋಕಲ?
ಲೋಕಲ್.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, ಕೋಟ್ ಮಾಡ್ತಾ ಇರೋದು 24.
Quoting price?
ಹಾಂ, ಕೋಟಿಂಗ್ ಪ್ರೈಸ್ 20, ಸರ್, ನೆಗೋಷಿಯೇಟ್ ಆಗುತ್ತೆ.
ನೆಗೋಷಿಯಬಲ್ ಮಾಡ್ತೀರಾ?
ಹೌದು.
ಏನು ಫೈನಲ್ ಅಲ್ಲ?
ಹಾಂ ಸರ್, 24 and final negotiate ಆಗುತ್ತೆ.
ನೆಗೋಷಿಯೇಟ್ ಮಾಡಿಕೊಡ್ತೀರಾ?
ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಸರ್ ಗಾಡಿ. ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. Okay okay.
Thank you.
Okay.